ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ್ರು. ಅಸಮಾನತೆ ನಿರ್ಮಾಣ ಆಯಿತು ಸಮಾಜದಲ್ಲಿ. ಅದಕ್ಕೆ ಶಿಕ್ಷಣ ಅತ್ಯಂತ ಅವಶ್ಯ ಅಂತಕ್ಕಂಥದ್ದನ್ನು ಮನಗಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಮೂಲಭೂತ ಹಕ್ಕಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಶಿಕ್ಷಣ ಇಲ್ಲದೆ ಹೋದರೆ ನಾವು ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ, ಸ್ವಾಭಿಮಾನನೂ ಕೂಡ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಶಿಕ್ಷಣದಿಂದ ಯಾರ್ಯಾರು ವಂಚಿತರಾಗಿದ್ದರು ಅವರೆಲ್ಲರೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದೆ ಉಳಿದ್ರು, ರಾಜಕೀಯವಾಗಿ ಹಿಂದೆ ಉಳಿದ್ರು, ಶೈಕ್ಷಣಿಕವಾಗಿ ಹಿಂದೆ ಉಳಿದ್ರು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟ ಮೇಲೆ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದವು, ಸಮಾನ ಅವಕಾಶಗಳು ಸಿಕ್ಕಿದವು. ಈ ಸಮಾನ ಅವಕಾಶಗಳು ಸಿಕ್ಕದ್ರಿಂದ ಈಗ ನಿಮ್ಮಲ್ಲಿ ಅನೇಕ ಜನ ವಿದ್ಯಾವಂತರಾಗಲಿಕ್ಕೆ ಅನುಕೂಲ ಆಯಿತು. ಈಗ ಶ್ರೀನಿವಾಸ್ ಇದಾರಲ್ಲ, ನೀವು ಇವರು ಶ್ರೀನಿವಾಸ್, ನೀವು ಶ್ರೀನಿವಾಸ್ ಅಲ್ಲ, ನೀವು ಶ್ರೀನಿವಾಸ್, ನಮ್ಮ IAS officer Gayatri, Krishna Prasad ಅವರು ಕೂಡ, ಇವರೆಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ವಿದ್ಯಾವಂತರಾಗಿರೋದು ಅಲ್ವೇನ್ರಿ? ಯಾರು? ದೇವದಾಸ್ ವಕೀಲರು. ನಾನೇ 1947 ಆಗಸ್ಟ್ 3ನೇ ತಾರೀಕು ಹುಟ್ಟಿರೋನು. ಈಗ 79 ವರ್ಷ ನಡೀತಾ ಇದೆ ನನಗೆ. ಇವರೆಲ್ಲ ಈಚೆಗೆ ಹುಟ್ಟಿರೋರು ಅನ್ನೋ ಕಾಣಿಸುತ್ತೆ, ಸ್ವಾತಂತ್ರ್ಯ ಬಂದ ಮೇಲೆ ಹುಟ್ಟಿರೋರು. 47 ನಾನು ಹುಟ್ಟಿದ್ದು 1947 ಆಗಸ್ಟ್ 3ನೇ ತಾರೀಕು, 3ನೇ ತಾರೀಕು ಹುಟ್ಟಿದ್ದು. ಇವರೆಲ್ಲ ಈಚೆಗೆ ಹುಟ್ಟಿರೋರು ಸಂವಿಧಾನ ಬಂದ ಮೇಲೆ. ಸಂವಿಧಾನ ಜಾರಿಯಾಗಿ 1950 26ನೇ ತಾರೀಕು. ಅಲ್ಲಿ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನವಾದಂಥ ಅವಕಾಶಗಳು ಸಿಕ್ಕಬೇಕು. ಸಮಾನ ಅವಕಾಶಗಳು ಸಿಕ್ಕಿದಾಗ ಮಾತ್ರ ನಾವು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ರಿಗೂ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಮನಮೋಹನ್ ಸಿಂಗ್ರವರು ಇದ್ದಾಗ ಡೈರೆಕ್ಟಿವ್ ಪ್ರಿನ್ಸಿಪಲ್ಸಲ್ಲಿ ಇದ್ದಂಥ ಶಿಕ್ಷಣವನ್ನು right to education, right to education ಅಂತ ಮಾಡಿದ್ರು. ಅದು ಈಗ ಮೂಲಭೂತ ಹಕ್ಕಾಗಿ ಆಗಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, 1950 ಜನವರಿ 26ನೇ ತಾರೀಕು ಆದಮೇಲೆ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆ ಸಮಾಜದಲ್ಲಿ ಅನೇಕ ಅಸಮಾನತೆಗಳಿದ್ದಾವೆ. ಆರ್ಥಿಕವಾಗಿ ಅಸಮಾನತೆ ಇದೆ, ಸಾಮಾಜಿಕವಾಗಿ ಅಸಮಾನತೆ ಇದೆ, ಶೈಕ್ಷಣಿಕವಾಗಿ ಅಸಮಾನತೆ ಇದೆ, ರಾಜಕೀಯವಾಗಿ ಅಸಮಾನತೆ ಇದೆ. ಇವರೆಲ್ಲರಿಗೂ ಕೂಡ ಸಮಾನತೆ ಬರಬೇಕಾದ್ರೆ, ಇವರೆಲ್ಲ ಮುಖ್ಯವಾಗಿ ಬರಬೇಕಾದ್ರೆ ಅಸಮಾನತೆ ತೊಲಗಲೇಬೇಕು ಅಂತಕ್ಕಂಥ ವಿಚಾರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ನಾನು ನಿಮಗೆ ಸಲಹೆ ಮಾಡೋದೇನಪ್ಪ ಅಂತಂದರೆ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗಲೇಬೇಕು. ಅಪ್ಪ ಹಾಕದ ಆಲದ ಮರ ಅಂತೇಳಿ ನಾವು ಮಡಿಕೆನೇ ಮಾಡ್ತೀವಿ ಅಂತ ಉಳ್ಕೊಳಕ್ಕೆ ಹೋಗ್ಬೇಡಿ. ಮಡಿಕೆನೂ ಮಾಡಿ, ಅದ್ರ ಜೊತೆಗೆ ವಿದ್ಯಾವಂತರಾಗ್ತಕ್ಕಂಥ ಕೆಲಸವನ್ನು ಕೂಡ ಮಾಡಲೇಬೇಕು ಅಂತಕ್ಕಂಥ ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೆ. ನಮಗೆ ರಾಜಕೀಯ ಸ್ವಾತಂತ್ರ್ಯ 1947ರಲ್ಲಿ ಬಂತು. ರಾಜಕೀಯ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಎಲ್ರಿಗೂ ಕೂಡ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಬಂದಾಗ ಮಾತ್ರ ಅದು ಯಶಸ್ವಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಅದಕ್ಕೋಸ್ಕರನೇ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ತಳಹದಿ ರಾಜಕೀಯ ಸ್ವಾತಂತ್ರ್ಯಕ್ಕೆ. ಈ ತಳಹದಿಯ ಮೇಲೆ ರಾಜಕೀಯ ಸ್ವಾತಂತ್ರ್ಯ ನಿಂತಿರ್ತಕ್ಕಂಥದ್ದು. ಅದಕ್ಕೆ ಅಸಮಾನತೆ ತೊಲಗದೆ ಹೋದರೆ, ಎಲ್ಲಿವರೆಗೆ ಅಸಮಾನತೆ ಇರ್ತದೆ, ಅಸಮಾನತೆಯಿಂದ ಯಾರು ನರಳ್ತಾರೆ, ತೊಂದರೆ ಅನುಭವಿಸ್ತಾರೆ, ಆ ಜನ ಒಂದು ದಿನ ಸ್ವಾತಂತ್ರ್ಯದ ಸೌಧವನ್ನೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ. ವಿದ್ಯೆ ಯಾರಪ್ಪನ ಮನೆ ಸೊತ್ತಲ್ಲ.
ಯಾರ ಮನೆ ಸುತ್ತ ಅದು ಒಂದು ಕಾಲದಲ್ಲಿ ಇತ್ತು. ಈಗ ನನಗೆ ನಮ್ಮ ಮನೆಯಿಂದ ನಮ್ಮ ಅಜ್ಜಿ ಹೇಳ್ತಾ ಇದ್ಲು ನನಗೆ, ಕುರುಬರಿಗೆ ಯಾಕೆ ವಿದ್ಯೆ ಅಂತ. ಕುರುಬರಿಗೆ ಯಾಕೆ ವಿದ್ಯೆ? ನಾನು ನಮ್ಮಪ್ಪ ಶಾಲೆಗೆ ಕಳಿಸಲೇಬೇಕು ಅಂತ ಹಠ ಹಿಡ್ದಿದ್ರು. ಆಗ ಕುರುಬರಿಗೆ ಯಾಕೆ ವಿದ್ಯೆ, ಕುರಿ ಕಾಯೋದು ದನ ಕಾಯೋದು ಮಾಡ್ಕೊಂಡು ಇರಬೇಕಾಗುವಂತ ಅನ್ನೋದು ಬಿಟ್ಟು ಕುರುಬರಿಗೆ ಯಾಕೆ ವಿದ್ಯೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದು ಒಂದು ವರ್ಗಕ್ಕೆ ಸೀಮಿತವಾಗಿತ್ತಂತ ಆ ಥರ ಜನರಲ್ಲಿ ಭಾವನೆಗಳನ್ನು ಬಿತ್ತುಬಿಟ್ಟಿದ್ರು.